ಎಸ್, ಪ್ರಥಮ ದಾಳಿಯಲ್ಲಿ ಅಭಿ, ಹೈಸ್ಕೂಲ್ ಫ್ರೆಂಡ್ಸ್ ತಂಡದ ಬಲಿಷ್ಠ ದಾಳಿಗಾರ, ಅನುಭವಿ ಕಬಡ್ಡಿಯ ತಾರ, ಈ ಭಾಗದ ಹೆಮ್ಮೆಯ ಆಟಗಾರ, ಕಲಬೆ ಮೂಲದ ಆಟಗಾರನಾಗಿ ಅಭಿ, ಜೆರ್ಸಿ ನಂಬರ್ 02. ಮೊತ್ತ ದಾಳಿಯಲ್ಲಿ ಚುರುಕಿನ ರೈಡಿಂಗ್ ಮಷೀನ್ ಕಮಲ್, ಜೆರ್ಸಿ ನಂಬರ್ 7. ಜೆರ್ಸಿ ನಂಬರ್ 7ರ ಆಟಗಾರ ಕಮಲು, ಶ್ರೀದೇವಿ ಜನ್ನಕಡ್ಕಲ್ ತಂಡದ ಪರವಾಗಿ. ಬಹಳಷ್ಟು ಟ್ರೋಫಿಗಳನ್ನು ಮುಡಿಗೇರಿಸಿಕೊಂಡಿರುವಂತಹ, ಎಲ್ಲ ಟೂರ್ನಿ ಮುಕ್ತ ಹಾಗೂ ರಾಜ್ಯ ಜಿಲ್ಲಾ ಮಟ್ಟದ ಟೂರ್ನಿಯಲ್ಲಿ ಆಡಿರುವಂತಹ ಹೈಸ್ಕೂಲ್ ಫ್ರೆಂಡ್ಸ್ ತಂಡದ ಪರವಾಗಿ ಅಭಿ, ಚುರುಕಿನ ದಾಳಿಗಾರ. ಎರಡು ತಂಡದ ಖಾತೆ ಕೂಡ ಆರಂಭಗೊಳ್ತಾ ಇಲ್ಲ. ಜಿಗಿಯುವ ಜಿಂಕೆ.
ಸಿಗ್ನಲ್, ಸಿಗ್ನಲ್ ಕೊಡಬಾರ್ದು.
ವಾಪಸಾತಿ. ಮತ್ತೆ ದಾಳಿಯಲ್ಲಿ ಕಮಲು, ಜೆರ್ಸಿ ನಂಬರ್ 7. ಎಸ್, ಕಮಲು. ಎಸ್, ಇದೀಗ ಮಿಡ್ ಟ್ಯಾಕಲ್. ಖಾತೆ ಆರಂಭ ಮಾಡಿಕೊಂಡಿದೆ high school friends. Third raid. It's a do or die ರೀತಿಯಲ್ಲಿ ಮಾಡು ಇಲ್ಲವೇ ಮಡಿ ದಾಳಿಗೆ ದರ್ಶನ. ಉಚಿತವಾದ ಟ್ಯಾಕಲ್ ಆಗ್ತಾ ಇದೆ. ರೈಡರ್ ಔಟ್ ಎಂದು ಘೋಷಣೆ. 1-1ರಲ್ಲಿ ಸಮಬಲ. ಸೊ, ಮೊನ್ನೆ ನಡೆದಂತ ಕಲ್ಲಬೆಯ ಕಬಡ್ಡಿ ಪಂದ್ಯಾಟದಲ್ಲಿ ತೃತೀಯ ಸ್ಥಾನವನ್ನು ಪಡೆದುಕೊಂಡಿರುವಂತಹ ಹೈಸ್ಕೂಲ್ ಫ್ರೆಂಡ್ಸ್ ಒಂದು ಕಡೆ. ಎಸ್, 2-1. ರೈಡಲ್ಲೇ ಅಭಿ. ಟೂ ಟಚ್ ಮಾಡುವ ಮುಖೇನ 2-2 ಸಮಬಲ. 2-2ರಲ್ಲಿ ಸಮಬಲ. ಜೆರ್ಸಿ ನಂಬರ್ 7ರ ಆಟಗಾರ ಕಮಲು.
ಎರಡು ಅಂಕದ ಸೇರ್ಪಡೆ ಆಗ್ತಾ ಇದೆ. 4-2ರಲ್ಲಿ, 4-2ರಲ್ಲಿ. ರೈಟ್ನಲ್ಲಿ ಮತ್ತೆ ಅಭಿ. ಟಚ್ ಮಾಡುವ ಪ್ರಯತ್ನ ಮಾಡ್ತಾ ಇದೆ. ಸುತ್ತಮುತ್ತ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ 5-2, 5-2ರಲ್ಲಿ. ಮುಂದಿನ ಪಂದ್ಯಾಟಕ್ಕಾಗಿ ದನ್ನಳ್ಳಿ ಚೌಡೇಶ್ವರಿ SSV boys ಆದಷ್ಟು ಬೇಗ ಟಾಸಿಗಾಗಿ ಬರಬೇಕು ಎಂಟ್ರೆನ್ಸ್ ಬಳಿ. ಎರಡು ತಂಡದ ಆಟಗಾರರ ಆದಷ್ಟು ಬೇಗ ಟಾಸಿಗಾಗಿ ಬನ್ನಿ. Dannalli versus Chowdeshwari SSV boys. Chowdeshwari Dannalli versus SSV boys ಆದಷ್ಟು ಬೇಗ ಬನ್ನಿ, ಟಾಸಿಗಾಗಿ ಬರಬೇಕು. ರೈಟ್ ಅಲ್ಲಿ ಮಂಜ. ವಾಪಸ್ ಸ್ಥಾನಕ್ಕೆ. ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದೆ. Half time goal change.
Score
4-2.
ತಂಡದ ಅಂಕಗಳು
5-2 in favor of
3 ಅಂಕದ ಮುನ್ನಡ ಶ್ರೀದೇವಿ ಜನ್ನಕಡ್ಕಲ್. 3-3 ಅಂಕದ ಮುನ್ನಡ. ಮುಂದಿನ ಪಂದ್ಯಾಟಕ್ಕಾಗಿ ಚೌಡೇಶ್ವರಿ ದನ್ನಳ್ಳಿ ವರ್ಸಸ್ SSV boys. ಎರಡು ತಂಡದ ಆಟಗಾರರ ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿದೆ. ಮುಂದಿನ ಪಂದ್ಯಾಟಕ್ಕಾಗಿ Chowdeshwari Dannalli versus SSV. Jersey number 04 ಆಟಗಾರ.
ಔಟ್ ಔಟ್, ಓಡ್ ಓಡ್ ಓಡ್, ಅಡಿ ಓಡ್, ಔಟ್ ರೀ, ಕ್ರಾಸ್.
6-2ರಲ್ಲಿ 2-6. ಸುತ್ತಮುತ್ತ ಟ್ಯಾಕಲ್ ಆಗ್ತಾ ಇದೆ. ಒಂದು ಕಡೆಗೆ ಬೋನಸ್, ಇನ್ನೊಂದು ಕಡೆಗೆ ಟ್ಯಾಕಲ್ ಪಾಯಿಂಟ್. 3
7.
1+2 3 point all entry ತಂಡದ ಅಂಕಗಳು
10-3.
10-3, 7 ಅಂಕದ ಮುನ್ನಡೆ. 10-3. SSV boys ತಂಡದ ಕ್ಯಾಪ್ಟನ್ ಬರಬೇಕು. ನಿಮಗಾಗಿ ಚೌಡೇಶ್ವರಿ ದನ್ನಳ್ಳಿ ತಂಡದ ಕ್ಯಾಪ್ಟನ್ ಆಗಮಿಸಿಕೊಂಡಿದ್ದಾರೆ, ಕಾಯ್ತಾ ಇದ್ದಾರೆ. ಆದಷ್ಟು ಬೇಗ ಬನ್ನಿ. SSV boys ತಂಡದ ಕ್ಯಾಪ್ಟನ್ ಬರಬೇಕು. SSV ತಂಡದ ಕ್ಯಾಪ್ಟನ್ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ 3 ಮಿನಿಟ್ಸ್. ಕೊನೆಯ 3 ನಿಮಿಷದ ಘೋಷಣೆ ಆಗಿದೆ. 11-3, 11-3.
ನೆಕ್ಸ್ಟ್ ಮ್ಯಾಚ್ ಕರಿಯಾ?
ದನ್ನಳ್ಳಿ ಈಗಾಗಲೇ ಆಗಮಿಸಿಕೊಂಡಿದ್ದಾನೆ. ಎಷ್ಟು ಸಲ ಕರಿಬೇಕು? ಮತ್ತು 35 ಮ್ಯಾಚ್ ಇದೆ. SSV boys ನೀವು ಇಲ್ಲ ಅಂತ ಹೇಳಿದ್ರೆ ಬ್ರದರ್ ಹೇಳ್ಬೇಕಿಲ್ಲಿ. ಪದೇ ಪದೇ ಕರೀತಾ ಇದ್ದೇವೆ. ನೀವು ಅಲ್ಲಿ ಕಲ್ಬೆಗೆ ಹೋಗಿ ಮಲಗಿದ್ರೆ, ಇಲ್ಲಿ ಸಂತೆಗುಳಿ ಹೋಗಿ ಮಲಗಿದ್ರೆ, ಕಬಡ್ಡಿ ನಡೀತಾ ಇರೋದು ಬಂಗಣೆಯಲ್ಲಿ. ನಾವು ಕರೆದ ತಕ್ಷಣ ಬನ್ನಿ. ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. Last 2 minutes. SSV boys Chowdeshwari Dannalli ತಂಡದ ನಿಮಗಾಗಿ ಕಾಯ್ತಾ ಇದ್ದಾರೆ ಟಾಸಿಗಾಗಿ. ಅಂಕಣದ ಒಳಗಡೆ ಕೂಡ ಆಗಮಿಸಿಕೊಂಡಿದ್ದಾರೆ. ತಂಡದ ಅಂಕಗಳು
12-3 in favour of Sridevi Janakadkal.
12-3. ಮುಂದಿನ ಪಂದ್ಯಕ್ಕಾಗಿ SDM Megane Urbadi Porgal. SDM Megane versus Urbadi Porgal. ಈ ಎರಡು ತಂಡಗಳು ಟಾಸಿಗಾಗಿ ಬರಬೇಕು ಅಂಕಣದ ಒಳಭಾಗದಲ್ಲಿ. ಊರ್ಬದಿ ಪೋರ್ಗಳು ವರ್ಸಸ್ SDM Megane ಟಾಸಿಗಾಗಿ ಬನ್ನಿ. ರೈಡರ್ ಔಟ್ ಎಂದು ಘೋಷಣೆ ಆಗ್ತಾ ಇದೆ. Third raid. It's a do or die. ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಸುತ್ತವಾದ ಟ್ಯಾಕಲ್, ರೈಡರ್ ಔಟ್ ಎಂದು ಘೋಷಣೆ. ತಂಡದ ಅಂಕಗಳು 13-4ರಲ್ಲಿ.
13-4.
13-4, 13-4, 13-4.
ಎರಡು ಟಚ್ ಪಾಯಿಂಟ್, ಒಂದು ಬೋನಸ್. 7-13. 7-13ರಲ್ಲಿ, ಸಾರಿ.
8-13.
8-13. 8-13ರಲ್ಲಿ ಇದೀಗ ಕಮಲು ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ.
14-8.
14-8ರಲ್ಲಿ, 9-14ರಲ್ಲಿ ಪಂದ್ಯ ಮುಕ್ತಾಯಗೊಂಡಿದೆ. ಈ ಪಂದ್ಯದಲ್ಲಿ ಜನ್ನಕಡ್ಕಲ್ ತಂಡ ಜಯ.